ಹಾಸನ, ಕೊಡಗು, ಚಿಕ್ಕಮಗಳೂರು ಈ ಮೂರು ಜಿಲ್ಲೆಗಳಿಂದ ಸುಮಾರು 10,000ಕ್ಕಿಂತ ಹೆಚ್ಚು ಕಾಫಿ ಬೆಳೆಗಾರರು ಈ ಸಮಾವೇಶದಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿ KGFನ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ HD Mohan Kumar ಅವರು ಹೇಳಿದ್ದಾರೆ. KGF ಹಾಗೂ ಹಾಸನ ಜಿಲ್ಲಾ ಬೆಳೆಗಾರರ ಸಂಘದ ಹಾಗೂ ಹೋಬಳಿ ಬೆಳೆಗಾರರ ಸಂಘದ ಪದಾಧಿಕಾರಿಗಳೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಅರೆಕೆರೆ ಕುಮ್ಮಿಯವರು ಕೆಲಸ ಮಾಡಿ ಅಂದರೆ ತಿಂಡಿ ಮಾಡ್ತಾ ಇದ್ದಾರೆ. ಹಾಂ, ಬಂದೆ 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 ಬಂದೆ.
ನೀವು ತಿಂಡಿ ಮಾಡಿ ಅಂದರೆ ಕ್ಯಾಮ್ರಾ ಇಟ್ಕೊಂಡೆಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ. ಧನ್ಯವಾದ.
ಅದ್ದೂರಿ ಕುಮಾರ್ ಅವರು ಅದ್ದೂರಿಯಾಗಿ ನಿಂತಿದ್ದಾರೆ.
ನಮಸ್ಕಾರ ಪರಮೇಶಣ್ಣ.
ನಮಸ್ಕಾರ. ಯಾರು ಇವರೇ ಅಲ್ಲ ಅನ್ನದಾನಿಗಳ? ಹಾಂ, ನಮ್ಮ ಇಬ್ಡಿ ಧರಣೇಶ್ ಅವರು ಎಲ್ಲ ಸಮಾವೇಶಗಳಲ್ಲಿ ಅವರ ಪೂರ್ವ ಅಂತಂದರೆ ಪೂರ್ವ ಸಿದ್ಧತೆ ಮತ್ತು ಕಂಪ್ಲೀಟ್ ಲಾಸ್ಟಿಗೆ ಪಾತ್ರೆ ತೊಳೆಯುವವರೆಗೂ ಕೂಡ ಅವರು ಜವಾಬ್ದಾರಿ ಅಂತ ತಗೊಳ್ತಾ ಇದ್ದಾರೆ. ಹೇಳಿ, ಸಮಾವೇಶದ ಬಗ್ಗೆ ಹೇಳಿ.
ಇದು ಕರ್ನಾಟಕ ಬೆಳೆಗಾರರ ಒಕ್ಕೂಟ.
ಹಾಂ,
ಇದು 2 ವರ್ಷಕ್ಕೊಂದ್ಸಲ ಅಧ್ಯಕ್ಷರು ಚೇಂಜ್ ಆಗ್ತಾ ಇರ್ತಾರೆ. ಆ ಟೈಮಲ್ಲಿ ಇಂಥ ಸಮಾವೇಶ ಮಾಡ್ತೀವಿ. ಮತ್ತು ಸೆಂಟ್ರಲ್ ಗೌರ್ಮೆಂಟು ಮತ್ತು ನಮ್ಮ ರಾಜ್ಯದ ಇದರಿಂದ ಅಧಿಕ ಇವ್ರನ್ನ ಮಿನಿಸ್ಟರ್ಗಳು ಕರೆಸಿ ನಮ್ಮ ಕಷ್ಟ ಸುಖಗಳನ್ನೆಲ್ಲ ಹೇಳ್ಕೊಳ್ತಾ ಇರ್ತೀವಿ. ಆಗ ಇಂಥ ಹಾವಲ್ಗಳನ್ನು ನೋಡಿ ಅವರು ಏನು ಮಾಡ್ಬೋದು ಅಂತೇಳಿ ಒಂದು ತೀರ್ಮಾನ ತಗೊಳ್ತಾರೆ. ಈ ಸಮಾವೇಶಕ್ಕೆ ಮಿನಿಮಮ್ 4,000 ರಿಂದ 5,000 ಜನ ಸೇರ್ತಾರೆ ಅಂತೇಳಿ ನಮ್ಮ ನಿರೀಕ್ಷೆ ಇದೆ. ಇದು ತುಂಬ ಚೆನ್ನಾಗಿ ನಡೀತೆ ಸಕಲೇಶಪುರದಲ್ಲಿ. ಇದರಲ್ಲಿ ನನಗೆ ಊಟದ ಉಸ್ತುವಾರಿ ಒಂದು ವ್ಯವಸ್ಥೆ ಕೊಟ್ಟಿದ್ದಾರೆ. ನಾನು ಎಲ್ಲೇ ಹೋದರೂ ಊಟದ ವ್ಯವಸ್ಥೆ ಚೆನ್ನಾಗಿ ನಡೆಸ್ಕೊಡ್ತೀನಿ ಅಂತ ಅವ್ರಿಗೆ ಒಂದು ನಂಬಿಕೆ ಇದೆ. ಆದರೆ ನಾನು ಈ ವರ್ಷಲೂ ನಡೆಸ್ತೀನಿ ಅಂತೇಳಿ ನನಗೊಂದು ಸಂತೋಷವಾಗುತ್ತೆ. ಆದರೆ ಬಂದಂಥ ಜನರು ಈ ಊಟ ಸೇವನೆ ಮಾಡಿದಾಗ ತುಂಬ ಚೆನ್ನಾಗಿತ್ತು, ಕಾರ್ಯಕ್ರಮ ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು ಅಂತ ಅಂತಾರೆ. ನನಗೆ ಅದೇ ತುಂಬ ಸಂತೋಷ ಜೀವನದಲ್ಲಿ.
thank you Dhanesh ಅವರೇ.
Okay, bye bye.
ಕಾರ್ಯಕ್ರಮದ ಸಿದ್ಧತೆಯಲ್ಲಿ ತೊಡಗಿರ್ತಕ್ಕಂತಹ ನಮ್ಮ KGFನ ಪದಾಧಿಕಾರಿಗಳು ಆಗಿರ್ತಕ್ಕಂತಹ ರಾಜೀವ್ ಅವರು ಇದ್ದಾರೆ. ಖಜಾಂಚಿಗಳು ಎಲ್ಲ ಕ್ಯಾಶ್ ಇವ್ರ ಹತ್ರನೇ ಇರೋದು. ಖಜಾಂಚಿಗಳಾಗಿರ್ತಕ್ಕಂಥ ರಾಜೀವ್ ಅವರೇ, ಈ ಸಮಾವೇಶದ ಬಗ್ಗೆ ಮಾತಾಡಿ.
ನಾಳೆ ನಡೀತಕ್ಕಂಥ ಒಂದು ಐತಿಹಾಸಿಕ ಏನು ಸಮ್ಮೇಳನ ಇದೆ, ಈ ಒಂದು ಸಮ್ಮೇಳನಕ್ಕೆ ನಮ್ಮ ಕೇಂದ್ರ ಸಚಿವರಾದಂಥ ಪಿಯೂಷ್ ಗೋಯಲ್ರವರು, ಹಾಗೆಯೇ ಕೇಂದ್ರ ಸಚಿವರಾದಂತಹ HD Kumaraswamy ಅವರು, ಹಾಗೆ ವಿ ಸೋಮಣ್ಣ ಅವರು, ಹಾಗೆ ನಮ್ಮ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು, ಹಾಗೆ ಹಾಸನ ಜಿಲ್ಲಾ ಸಂಸದರಾದಂಥ ಶ್ರೇಯಸ್ ಪಟೇಲ್ರವರು, ಹಾಗೂ ಸ್ಥಳೀಯ ಶಾಸಕರಾದ ಸಿಮೆಂಟ್ ಮಂಜುರವರು, ಹಾಗೂ ಬೇಲೂರು ಶಾಸಕರಾದಂಥ HK ಸುರೇಶ್ರವರು ಎಲ್ಲರೂ ಸೇರಿ ಈ ಸಮಾವೇಶವರ ಒಂದು ಉದ್ಘಾಟನೆಯನ್ನು ನಾಳೆ ಮಾಡ್ತಾರೆ.
HD Kumaraswamy.
ಇದೊಂದು ಅದ್ಧೂರಿಯಾದಂಥ ಒಂದು ಸಮ್ಮೇಳನ. ಈ ಸಮ್ಮೇಳನಕ್ಕೆ ಸುಮಾರು 8,000 ರಿಂದ 10,000 ಜನ ಬೆಳೆಗಾರರು ಸೇರ್ತಕ್ಕಂಥ ನಿರೀಕ್ಷೆ ಇದೆ. ಉತ್ತಮವಾದಂಥ ಸ್ಟಾಲ್ಗಳು ಬಂದಿದೆ.
ಉತ್ತಮ ಒಂದು ಒಳ್ಳೆ ಬೆಳೆಗಾರರಿಗೆ ಇನ್ಫಾರ್ಮೇಷನನ್ನು ಕೊಡ್ತಕ್ಕಂತಹ ಒಂದು ವ್ಯವಸ್ಥೆಗಳು ಇದಾಗಿದೆ. ಎಲ್ಲರೂ ಎಲ್ಲ ಬೆಳೆಗಾರ ಬಂಧುಗಳು ಬಂದು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿಕೊಟ್ಟು ಇದನ್ನು ನಮಗೆ ಸ್ಫೂರ್ತಿಯನ್ನು ನೀಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಈ ಪೂರ್ವಸಿದ್ಧತೆಯಲ್ಲಿ ನಮ್ಮ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂತಹ ಮುರಳಿ ಮೋಹನ್ ಅವರಿದ್ದಾರೆ. ಮುರಳಿ ಮೋಹನ್ ಅವರೇ, ನಮಸ್ಕಾರ.
ನಮಸ್ಕಾರ.
ಹೇಳಿ, ಸಮಾವೇಶದಲ್ಲಿ
ಈ ಸಮಾವೇಶದಲ್ಲಿ ನಾಳೆ ಉದ್ಘಾಟನೆ ಕಾರ್ಯಕ್ರಮ ಎಲ್ಲ ಸಕಲೇಶಪುರ ತಾಲೂಕಿನ ಎಲ್ಲ ಕಾಫಿ ಬೆಳೆಗಾರರು ಒಟ್ಟಾಗಿ ಸೇರಿ 3 ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಕಾಫಿ ಬೆಳೆಗಾರರನ್ನ ಕರೆದು ಒಂದು ಸಮಾವೇಶ ಮಾಡಿ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯಗಳು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ್ಯಾವ ರೀತಿ ಅವರಿಗೆ ಸ್ಪಂದಿಸಬೇಕು ಅಂತ ಹೇಳಿ ಅವರು ಕೋರಿಕೆ ಇಟ್ಟಿದ್ದಾರೆ. ಸೊ ಅದರಂತೆಯೇ ಎಲ್ಲ ಒಗ್ಗಟ್ಟಾಗಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಕೂಡ ರೈತರು ಬೆಳೆಗಾರರು ಎಲ್ಲ ನಾವು ಸೇರ್ತಾ ಇದ್ದೀವಿ. ಸೊ ನಾಳೆ ಭಾಳ ಅತ್ಯುತ್ತಮವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ 3 ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಾಫಿ ಬೆಳೆಗಾರರು ತಮ್ಮದು ಏನೇ ಕೆಲಸ ಇದ್ದರೂ ಬದಿಗಿಟ್ಟು ನಾಳೆ ಒಂದು ದಿವಸ ಬಂದು ಈ ಕಾರ್ಯಕ್ರಮನ ಯಶಸ್ಸು ಮಾಡಬೇಕು. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು, ಪದಾಧಿಕಾರಿಗಳು ಸಾಕಷ್ಟು ದಿನಗಳಿಂದ ಈ ಕಾರ್ಯಕ್ರಮ ರೂಪಿಸಲಿಕ್ಕೆ ಭಾಳ ಕಷ್ಟಪಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ಶುಭವಾಗಲಿ ಅಂತ ಎಲ್ಲ ರೈತರಿಗೂ ಶುಭವಾಗಬೇಕು.
ಸ್ನೇಹಿತರೆ, ನಮ್ಮ ಜೊತೆ ಮಾಜಿ ಶಾಸಕರಾದಂಥ ಎಚ್.ಎಂ. ವಿಶ್ವನಾಥ್ ಅವರು ಮಾಜಿ ಶಾಸಕರು ಮಾತ್ರ ಅಲ್ಲ, ಅವರು ಪ್ರಗತಿಪರ ರೈತರು ಕೂಡ. 80ರ ದಶಕದಲ್ಲಿ ಬೆಳೆಗಾರರ ಸಮಸ್ಯೆಗಳು, ರೈತರ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿ ಎಮರ್ಜೆನ್ಸಿನಲ್ಲಿ ಜೈಲು ಸೇರಿ ಎಲ್ಲ ಹೋರಾಟಗಳ ರೂವಾರಿಯಾಗಿರ್ತಕ್ಕಂಥ ಎಚ್.ಎಂ. ವಿಶ್ವನಾಥ್ ಅವರು ನಮ್ಮ ಜೊತೆ ಇದ್ದಾರೆ. ಈ ಸಮಾವೇಶದ ಬಗ್ಗೆ ಮಾತಾಡಿ.
ಇದೊಂದು ಪಶ್ಚಿಮ ಘಟ್ಟದ ರೈತರ ಹಬ್ಬ ಇದು. ನಾವು ಇಲ್ಲಿ ಸೇರ್ತಾ ಇರೋದು ಕೇವಲ ಬೆಳೆಗಾರರನ್ನ ಒಕ್ಕೂಟ ಕರೆದಿರ್ತಕ್ಕಂಥ ಕಾರ್ಯಕ್ಕೆ ಮಾತ್ರ ಅಲ್ಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳಕ್ಕೆ ಬರ್ತಾ ಇದ್ದೀವಿ. ಕಾರಣ, ಕೇಂದ್ರ ಸರ್ಕಾರ ಇತ್ತೀಚೆಗೆ ನಮಗೆ ಸರ್ಫೇಸಿ ಆ್ಯಕ್ಟ್, ನಮಗೆ ಏನು ಇಂಡಸ್ಟ್ರಿಗಳು ಹಣ ಕೊಡದಲೇ ಇದ್ದಾಗ ಬ್ಯಾಂಕ್ಗಳಿಗೆ ಅವುಗಳನ್ನು ಹರಾಜು ಮಾಡ್ದಲೆ ನೇರವಾಗಿ ಅವು ತಮ್ಮ ವಶಕ್ಕೆ ತಗೊಳ್ಳೋ ಅಂತ ಏನು ಕಾಯ್ದೆ ಇದೆ ಅದನ್ನು ರೈತರ ಮೇಲೂ ಕೂಡ ಹಾಕಿದರು. ಅದು ಭಾರಿ ತೊಂದರೆ ಆಗಿತ್ತು. ಅದನ್ನು ಈ ಮೊನ್ನೆ ದಿನ ಈ ಪಾರ್ಲಿಮೆಂಟ್ ಒಳಗಡೆ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಯವರ ನಾಯಕತ್ವದ ಸಮ್ಮಿಶ್ರ ಸರ್ಕಾರ NDA ಸರ್ಕಾರದಲ್ಲಿ ಪಿಯೂಷ್ ಗೋಯಲ್, ನಾಳೆ ಏನು ಕಮರ್ಷಿಯಲ್ ಮಿನಿಸ್ಟ್ರು ಬರ್ತಾ ಇದ್ದಾರೆ, ಅವರು ರದ್ದು ಮಾಡಿದ್ದಾರೆ. ಅವ್ರಿಗೊಂದು ಧನ್ಯವಾದ ಹೇಳ್ತೀವಿ. ಅದೇ ಥರದಲ್ಲಿ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಲದಲ್ಲಿ ಒತ್ತುವರಿ ಕ್ರಮಬದ್ಧಗೊಳಿಸೋದಕ್ಕೆ ಏನು ನಿರ್ಣಯ ತಗೊಂಡ್ರು ಅದು ಹಾಗೆ ಉಳ್ಕೊಂಡಿತ್ತು. ಅದಾದ ನಂತರ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಈಗಿನ ನಮ್ಮ ಅಧ್ಯಕ್ಷರು ಮೋಹನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ KGFನವರು ಸೇರಿ ಸರ್ಕಾರದ ಮೇಲೆ ನಾವೆಲ್ಲರೂ ಹಾಕಿದ ಒತ್ತಡನ ಮನ್ನಿಸಿ ಇವತ್ತು 25 ಎಕರೆ, 1ರಿಂದ 25 ಎಕರೆ ಒಳಗೆ ಒತ್ತುವರಿ ಮಾಡಿರ್ತಕ್ಕಂಥ ಜನರ ಜಮೀನನ್ನು ಅವರಿಗೇ 30 ವರ್ಷ ಗುತ್ತಿಗೆ ಕೊಡುವಂಥ ಒಂದು ನಿರ್ಣಯ ತಗೊಂಡಿದ್ದಾರೆ. ಈ ಕಾರಣಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಧನ್ಯವಾದ ಹೇಳಬೇಕಾಗತ್ತೆ. ಅನೇಕ ವಿಚಾರಗಳು ಇನ್ನೂ ಕೂಡ ಸಮಸ್ಯೆಗಳಿದ್ದಾವೆ. ಒತ್ತುವರಿ ಸಮಸ್ಯೆ ಆಗಿದೆ, ಆನೆ ಸಮಸ್ಯೆ ಇದೆ, ಅತಿವೃಷ್ಟಿಯಾಗಿ ಹಾನಿಗೊಳಗಾದಂಥ ಸಮಸ್ಯೆಗಳಿದೆ. ಇದೆಲ್ಲದರ ವಿಚಾರನ ನಾಳೆ ಚರ್ಚೆ ಆಗುತ್ತೆ. MP ಅವರು ಬರ್ತಾರೆ, ರಾಜ್ಯ ಸರ್ಕಾರದಿಂದ ರಾಜಣ್ಣ ಅವರು ಬರ್ತಾರೆ, ಸಹಕಾರಿ ಮಂತ್ರಿ, ಹಾಗೆಯೇ ಕಂದಾಯ ಮಂತ್ರಿ ಬೈರೇಗೌಡರು ಬರ್ತಾರೆ, ಹಾಗೆಯೇ ಅರಣ್ಯ ಮಂತ್ರಿ ಬರ್ತಾರೆ. ಅರಣ್ಯ ಮಂತ್ರಿ ವಿಶೇಷವಾಗಿ ನಮ್ಮ ಆನೆ ಸಮಸ್ಯೆನ ಬಗೆಹರಿಸಬೇಕಾಗಿದೆ. ಹೀಗೆ 10 ಹಲವು ಪಶ್ಚಿಮ ಘಟ್ಟದ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಈ ವೇದಿಕೆ ಆಗುತ್ತೆ. ಕಾಫಿ ಬೆಳೆಗಾರರ ಒಕ್ಕೂಟ 85ನೇ ಇಸ್ವಿಯಿಂದ ಇಲ್ಲಿವರೆಗೆ 40 ವರ್ಷದ ಒಂದು ಹೋರಾಟ, ಸನ್ಮಾನ್ಯ ತೇಜಸ್ವಿ ಅವರು ಪ್ರಾರಂಭ ಮಾಡಿದಂಥ ಹೋರಾಟ ಇದು. BL Shankar ಅವರು, ಸುಬ್ಬೇಗೌಡರು ಮಾಡಿದಂಥ ಹೋರಾಟ. ನಮ್ಗೆ ಗೊತ್ತಿದೆ, ಇದಕ್ಕೆ ಒಂದು ಐತಿಹಾಸಿಕವಾದ ಹಿನ್ನೆಲೆ ಇರ್ತಕ್ಕಂಥ ಈ ಒಂದು ಏನು KGF Karnataka ಬೆಳೆಗಾರರ ಒಕ್ಕೂಟ ಇದೆ, ಈ ಒಕ್ಕೂಟ ಸಾಮಾನ್ಯದ ಒಕ್ಕೂಟ ಅಲ್ಲ. ಭಾರತ ದೇಶದಲ್ಲಿ ನಾನು ಕಂಡಂಗೆ ನಾನೊಂದು ದೊಡ್ಡ ಚಳವಳಿಯಿಂದ ಬಂದವನು, 2 ದೊಡ್ಡ ಚಳವಳಿಯನ್ನು ಮಾಡಿದ್ದೀನಿ ನಾನು. ಆದರೆ ಈ ಚಳವಳಿ ಅತ್ಯಂತ ಯೋಜನಾಬದ್ಧವಾದಂಥ ಮತ್ತು ಎಲ್ಲ ಜನರನ್ನು ಒಳಗೊಂಡಂಥ ಮತ್ತು ಅಧಿಕಾರ ಇರೋರನ್ನ ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಸಂಘಟನೆ ಏನಾರು ಇದ್ದರೆ ಅದು ಕರ್ನಾಟಕ ಬೆಳೆಗಾರರ ಒಕ್ಕೂಟ ಮತ್ತು HDP Hassan ಜಿಲ್ಲಾ ಬೆಳೆಗಾರರ ಒಕ್ಕೂಟ. ಇವೆರಡೂ ನಾಳೆ ಮಾಡುವಂಥ ಸಮಾವೇಶಕ್ಕೆ ಎಲ್ಲ ಬನ್ನಿ, ಧನ್ಯವಾದ ಹೇಳೋಣ, ನಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳೋಣ. ನಮಸ್ಕಾರ.
ಕುಮಿನ್ ಅಂದ್ರೆ ಕಾಫಿ
ಕಾಫಿ
ಹಾಂ ಬೇಕು. ಎಲ್ಲಿ HD Mohan Kumar ಅವರು?
HD Mohan Kumar ಅಲ್ಲಿ ಫೋನ್ ನಂಬರ್ ಫುಡ್ ಇನ್ಸ್ಪೆಕ್ಟರ್
ಅಲ್ಲಿದ್ದಾರೆ, ಆಫೀಸಲ್ಲಿ.
ನಾವು
ನಂದು ಫೋನು
ಸರಿ ವಾಕ್ ಏನಾರು ಹೋಗೋದಿದ್ರೆ ತಿರ್ಗಾಡೋದಿದ್ರೆ ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ನೋಡಿ ಬರಬೇಕು.
ರಾತ್ರಿ ನನ್ನ ಮಾತಾಡಿದ್ದಾರೆ.
ನೀವು ದೂರದ ನೋಡ್ತೀರಿ, ಈಗ ಹತ್ರ ಹೋಗಿ ನೋಡಿ ನೀವು. ಈಗ ಅದ್ರದ್ದು ವಾಷಿಂಗ್ಟನ್ DC ನಲ್ಲಿ ಒಂದು ವಾಷಿಂಗ್ಟನ್ ಕುದುರೆ ಮೇಲೆ ಕೂತ್ಕೊಂಡಿರ್ತಾರೆ, ಅದರದ್ದೊಂದು ಇದಿದೆ, ಮಾಡೆಲ್ ಇದೆ. ಅದೇ ಮಾಡೆಲ್ ನಿಮ್ಮ ಸಕಲೇಶಪುರದಲ್ಲಿ ಆಗ್ತಾ ಇದೆ. It is one of the best statue ಮತ್ತು ಅದರ ಇದು ಸಿಸ್ಟಮ್. ಆಮೇಲೆ ನಾವು ಅಷ್ಟೇ ಅಲ್ಲ, ಬೆಳಿಗ್ಗೆ ವಾಕ್ ಮಾಡೋರಿಗೆ, ವ್ಯಾಯಾಮ ಮಾಡೋರಿಗೆ, ಮತ್ತು ಮಕ್ಕಳಿಗೆ, ಮತ್ತು ಒಂದು ಮಿನಿ ಇದು ಏನದು ಜಿಮ್, ಮಿನಿ ಜಿಮ್ ಮಾಡ್ತೀವಿ. ಸೊ ನೀವು ಸುಮ್ಮನೆ ಅಲ್ಲಿ ಹೋದರೆ 5 ನಿಮಿಷ ಅಲ್ಲಿ ಇದ್ದು ಬರಬೇಕು. ಆಮೇಲೆ ಯೋಗ ಧ್ಯಾನ ಮಾಡೋದಕ್ಕೆ ಮೇಲ್ಗಡೆ ನಮ್ಮದು 80 63 ಇದಿರೋದು, ಬಿಡ್ತಿರೋದು. ಅದರಲ್ಲಿ ಬ್ಯೂಟಿಫುಲ್ ಯೋಗ, ಬೆಳಿಗ್ಗೆ ಯೋಗಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ. ಅದನ್ನ ಮುನ್ಸಿಪಾಲ್ಟಿ ನಿಮ್ಮ ಕೈ ಕೊಟ್ಬಿಡ್ತೀವಿ. ನಾವು ಕಟ್ಟೋದಷ್ಟೇ ನಮ್ಮ ಕೆಲಸ, ಆಮೇಲೆ ನಿಮಗೆ ಕೊಡೋದು, ನೀವು ಮಾಡಿ. ನಾವು ಬೋರ್ ಹೊರಿಸ್ತಾ ಇದ್ದೀವಿ, ಆಮೇಲೆ ಅದಕ್ಕೊಂದು ಮೋಟ್ರ್ ಹಾಕ್ತೀವಿ. ನಿಮ್ಮ ಹತ್ರ ಕರೆಂಟ್ ಕೇಳಲ್ಲ, ನಾವು ನಮ್ಮ ಸೋಲಾರ್ ಪ್ಯಾನಲ್ಗಳನ್ನು ಹಾಕ್ತೀವಿ. ಒಂದು ಒಳ್ಳೆ ವಿಷನ್ ಇಟ್ಕೊಂಡು ಮಾಡಿ ಸರ್ಕಾರದ ಕೈ ಕೊಡ್ತೀವಿ. ಆ ಆಸ್ತಿ ನಿಮ್ಮದು.
ಮೇಂಟೈನ್ ಮಾಡ್ಬೇಕಲ್ಲ ಮತ್ತೆ.
ಮೇಂಟೈನ್ ನಾವು ಇರ್ತೀವಿ, ಅಕ್ಕವರಿದ್ದಾರೆ, ಸರ್ಕಾರ ಇದೆ, ಏನಾದ್ರು ಒಂದು ವ್ಯವಸ್ಥೆ ಮಾಡಿ ನಮಗೆ ಮಾಡ್ತೀವಿ ನಿಮಗೆ. ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ, ಎಲ್ಲ ಅಧಿಕಾರಿಗಳು ಇಲ್ಲಿ ಬಂದು ಬಿಟ್ಟು ಹೋಗ್ತಾರೆ. ಒಂದೊಂದು ಅವ್ರು ಮಾಡಿದ ಕೆಲಸಗಳನ್ನ ಸಾಧನೆಗಳನ್ನ, ಪೊಲೀಸ್ ಆಫೀಸರ್ ಇರ್ಬೋದು, ಈ ವಂದಿತಾಶ್ರಮ ಇಲ್ಲೇ ಇದ್ದವ್ರು.